Darshan and ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ನಡೆದಿದೆ. ದರ್ಶನ್ ಹಾಗೂ ಪವಿತ್ರ ಗೌಡ ಸೇರಿ ಆರೋಪಿಗಳು ಹಾಜರಾಗಿದ್ದಾರೆ. ದರ್ಶನ್ ಅಂಡ್ ಪವಿತ್ರ ಗೌಡ ಸೇರಿ ಆರು ಆರೋಪಿಗಳು ಹಾಜರಾಗಿದ್ರು. ಇವತ್ತು ವಿಚಾರಣೆಯ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜೈಲಿನಿಂದಲೇ ಹಾಜರಾಗಿದ್ರು. ಹಣೆಗೆ ಕುಂಕುಮ ಇಟ್ಟು ಕಪ್ಪು ಟಿ ಶರ್ಟ್ ಧರಿಸಿ ದರ್ಶನ್ ಹಾಜರಾಗಿದ್ರು. ಹಿಂದಕ್ಕೆ ಕೈ ಕಟ್ಟಿ ನಿಂತಿರುವ ಕೊಲೆ ಆರೋಪಿ ದರ್ಶನ್ ಅಕ್ಟೋಬರ್ ಮೂವತ್ತೊಂದರಂದು ಸದ್ಯ ದೋಷಾರೋಪ ನಿಗದಿಪಡಿಸಲು ನಿರ್ಧಾರ ಮಾಡಲಾಗಿದೆ. ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಣೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆರು ಆರೋಪಿಗಳು ಟೋಟಲ್ ಪವಿತ್ರ ಗೌಡ ಮತ್ತೆ ದರ್ಶನ್ ಸೇರಿ ಇನ್ನು ಉಳಿದಂತಹ ಆರು ಆರೋಪಿಗಳು ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಯಲ್ಲಿ ಹಾಜರಾಗಿದ್ರು. ಅದರಲ್ಲೂ ಕೂಡ ನಟ ನಟ ದರ್ಶನ್ ಅವರು ಹಣೆಗೆ ಕುಂಕುಮ ಇಟ್ಟು ಬ್ಲ್ಯಾಕ್ ಟೀ ಶರ್ಟ್ ಹಾಕಿ ನಿಂತಿದ್ರಂತೆ. ಅದರಲ್ಲೂ ಕೂಡ ಹಿಂದಕ್ಕೆ ಕೈ ಕಟ್ಟಿ ಡಿಸೆಂಟ್ ಆಗಿ ನಿಂತಿದ್ರು ಆರೋಪಿ ದರ್ಶನ್. ಅಕ್ಟೋಬರ್ ಮೂವತ್ತೊಂದರಂದು ದೋಷಾರೋಪ ನಿಗದಿಪಡಿಸಲು ಇದೀಗ ನಿರ್ಧಾರ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಅಕ್ಟೋಬರ್ ಮೂವತ್ತೊಂದರಂದು ನಿರ್ಧಾರ ಬರುತ್ತೆ ಅಂದ್ರೆ ಆರೋಪಿನ ಅಥವಾ ಅಪರಾಧಿನ ಅಂತ ಹೇಳಿ ಯಾವಾಗ ತೀರ್ಮಾನ ಆಗುತ್ತೆ, ಆವಾಗ ಡಿಸೈಡ್ ಆಗುತ್ತೆ. ಆದ್ರೆ ಇದೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತಂದ್ರೆ ಅವ್ರಿಗೆ ದಿಮ್ ಇರ್ಬೋದು ಅಥವಾ ಬೆಡ್ಶೀಟ್ ಇರ್ಬೋದು ಈ ಒಂದು ವಿಚಾರದಲ್ಲಿ ಅಥವಾ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರಣೆ ನಡೀತಾ ಇದೆ. ಇವತ್ತಿಗೂ ಕೂಡ ಅವ್ರಿಗೆ ನನಗೆ ಕನಿಷ್ಠ ಸೌಲಭ್ಯ ಅಥವಾ ನನಗೆ ಅವಶ್ಯಕತೆ ಇರುವಂತಹ ಒಂದು ವಸ್ತುಗಳನ್ನ ಇಲ್ಲಿ ಕೊಡ್ತಾ ಇಲ್ಲ, ಬೇಕಂತ ನನ್ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ ನಟ ದರ್ಶನ್ ಅವರು ಆರೋಪ ಮಾಡಿದ್ರು. ಅವರ ಪರ ವಕೀಲರಾಗಿರುವಂತಹ ಸುನೀಲ್ ಅವರು ಕೂಡ ಇದೇ ವಿಚಾರವನ್ನ ಪ್ರತಿ ಬಾರಿ ಹೇಳ್ತಾ ಇದ್ರು. ಕೋರ್ಟ್ ಮುಂದೆಯೂ ಕೂಡ ಇದನ್ನೇ ಹೇಳ್ತಾ ಇದ್ರು. ಬೇರೆ ಯಾರಿಗೂ ಇಲ್ಲದಂತಹ ರೂಲ್ಸ್ಗಳು ನಟ ದರ್ಶನ್ಗೆ ಯಾಕೆ ತಂದಿದ್ದೀರಾ ಅನ್ನುವಂಥದ್ದು ಅವರ ಆರೋಪ ಆಗಿತ್ತು ಅಥವಾ ಅವರ ವಾದ ಆಗಿತ್ತು. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಈ ಒಂದು ವಿಚಾರಣೆ ಮುಂದೂಡಿಕೆ ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ ಮುಂದೂಡಿಕೆ ಆಗ್ತಾನೆ ಇದೆ, ಇನ್ನೂ ಕೂಡ ತೀರ್ಮಾನಕ್ಕೆ ಬರಲಿಲ್ಲ. ಹಾಗಾಗಿ ಇವತ್ತು ಕೂಡ ವಿಚಾರಣೆ ಇತ್ತು. ಪ್ರತಿ ಬಾರಿಯಂತೆ ವಿಚಾರಣೆಗೆ ಹಾಜರಾಗಲೇಬೇಕು, ಅವ್ರು ಎಲ್ಲೇ ಇರಲಿ ಹೇಗೆ ಇರಲಿ ವಿಚಾರಣೆ ಮಾತ್ರ ಕಡಾಖಂಡಿತವಾಗಿ ಆಗ್ಲೇಬೇಕಾಗತ್ತೆ. ಹಾಗಾಗಿ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪವಿತ್ರ ಗೌಡ, ದರ್ಶನ್ ಸೇರಿದಂತೆ ಇನ್ನು ಆರು ಜನ ಆರೋಪಿಗಳು ಏನ್ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೋ ಜೈಲಿನಿಂದನೇ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗಿದ್ರು ಅನ್ನೋ ಮಾಹಿತಿ ಇದೆ. ಹಾಗಾಗಿ ಅಕ್ಟೋಬರ್ ಮೂವತ್ತೊಂದರಂದು ದೋಷಾರೋಪ ನಿಗದಿಪಡಿಸಲು ನಿರ್ಧಾರ ಕೂಡ ಮಾಡಲಾಗಿದೆ. ಇನ್ನು ತಿಂಗಳಿಗೆ ಒಮ್ಮೆ ಚಾದರ್ ಬಟ್ಟೆ ಒದಗಿಸಲು ಕೋರ್ಟ್ ಸೂಚನೆ ಕೊಟ್ಟಿದೆ. ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡುವ ಆಯ್ಕೆ ಜೈಲು ಅಧಿಕಾರಿಗಳಿಗೆ ಕೊಟ್ಟಿದೆ. ಜೈಲು ಅಧಿಕಾರಿಗಳಿಗೆ ಶಿಫ್ಟ್ ಮಾಡುವ ಆಯ್ಕೆ ನೀಡಿದೆ ಕೋರ್ಟ್. ಶೀಘ್ರ ಸಾಕ್ಷ್ಯ ವಿಚಾರಣೆ ಕೋರಿ ಪ್ರಾಸಿಕ್ಯೂಷನ್ ಅರ್ಜಿ ಸಲ್ಲಿಕೆ ಆಗುತ್ತೆ. ಸಾಕ್ಷ್ಯ ವಿಚಾರಣೆಗೆ ಎರಡೂ ಕಡೆಯವರು ಸಹಕರಿಸಲು ಕೋರ್ಟ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ತಿಂಗಳಿಗೊಮ್ಮೆ ಚಾದರ್ ಕೊಡಬೇಕು, ಬಟ್ಟೆ ಕೊಡಬೇಕು, ಎಲ್ಲವೂ ಕೊಡಬೇಕಾಗತ್ತೆ ಅಂತ ಹೇಳಿ ಫೈನಲಿ ಕೋರ್ಟ್ ಇದೀಗ ಸೂಚನೆ ಕೊಟ್ಟಿದೆ. ಹಾಗಾಗಿ ಒಂದು ಸ್ವಲ್ಪ ರಿಲೀಫ್ ಆಗ್ಬಹುದು ದರ್ಶನ್ಗೆ, ಇನ್ನು ಮುಂದೆ ಸ್ವಲ್ಪ ಸುಲಭ ಆಗ್ಬಹುದು ಅಂತ ಹೇಳ್ಬೋದು. ಕಾರಣ ಏನು ಅಂತಂದ್ರೆ ಅವರಿಗೆ ಬಟ್ಟೆ ಎಲ್ಲ ವಾಸನೆ ಬರ್ತಾ ಇದೆ, ಕೈಗೆಲ್ಲ ಫಂಗಸ್ ಆಗಿದೆ, ನೆಟ್ಟಿಗೆ ಬಟ್ಟೆ ಸಿಗ್ತಾ ಇಲ್ಲ ಅಥವಾ ಬೇಕಾಗಿರುವಂತಹ ಚಾದರ್ ಸಿಗ್ತಾ ಇಲ್ಲ, ದಿಂಬು ಸಿಗ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿ ಬಹುಮುಖ್ಯವಾದಂತಹ ಅವರ ಆರೋಪ. ಹಾಗಾಗಿ ಇದೇ ವಿಚಾರದಲ್ಲಿ ಇಷ್ಟೆಲ್ಲ ಟಾರ್ಚರ್ ಆಗಿ ಇಷ್ಟೆಲ್ಲ ಇಂಥ ಜೀವನ ನನಗೆ ಏನಕ್ಕೆ ಬೇಕು, ನಂಗೆ ವಿಷ ಕೊಟ್ಬಿಡಿ ಅಂತ ಹೇಳಿ ಕೇಳಿದ್ದು ಉಂಟು ದರ್ಶನ್ ಅವರು. ಹಾಗಾಗಿ ತಿಂಗಳಿಗೆ ಒಮ್ಮೆ ಚಾದರ್ ಕೊಡಿ, ಬಟ್ಟೆ ಕೊಡಿ ಅಂತ ಹೇಳಿ ಕೋರ್ಟ್ ಇದೀಗ ಫೈನಲಿ ಸೂಚನೆ ಕೊಟ್ಟಿದೆ. ಆದ್ರೆ ಬೇರೆ ಬ್ಯಾರಕ್ಗೆ ನೀವು ಶಿಫ್ಟ್ ಮಾಡುವಂತಹ ಆಯ್ಕೆ ಏನಿದೆ, ಆಪ್ಷನ್ ಏನಿದೆ, ಇದು ಅಧಿಕಾರಿಗಳ ಜೈಲಧಿಕಾರಿಗಳಿಗೆ ಬಿಟ್ಟಿತ್ತು. ಅಕಸ್ಮಾತ್ ಏನಾದ್ರೂ ಇವಾಗ ಸದ್ಯಕ್ಕೆ ದರ್ಶನ್ ಇರುವಂತಹ ಬ್ಯಾರಕ್ಕು ಅಥವಾ ಆ ಒಂದು ಸೆಲ್ ಏನಿದೆ ಬೇರೆ ಸೆಲ್ಲಿಗೆ ಏನಾದ್ರೂ ಶಿಫ್ಟ್ ಮಾಡ್ತಾರೆ, ಅದೇ ಜೈಲಿನಲ್ಲಿ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಇಲ್ಲಿ ಅವಕಾಶ ಇಲ್ಲ. ಅದೇ ಜೈಲಲ್ಲಿ ಇರ್ತಾರೆ ದರ್ಶನ್, ಪರಪ್ಪನ ಅಗ್ರಹಾರ ಜೈಲಲ್ಲಿ. ಆದ್ರೆ ಅವರಿಗೆ ಬೇರೆ ಸೆಲ್ಲಿಗೆ ಬೇಕಾದ್ರೂ ಶಿಫ್ಟ್ ಮಾಡಬಹುದು ಅಷ್ಟೇ. ಕಾರಣ ಏನು ಅಂತಂದ್ರೆ ಅಲ್ಲೇನೋ ಸ್ಮೆಲ್ ಬರ್ತಾ ಇದೆ, ನಂಗೆ ಮಲ್ಗಕ್ ಆಗ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಆರೋಪ ಮಾಡ್ತಾ ಇದ್ರು. ಹಾಗಾಗಿ ಬೇರೆ ಸೆಲ್ಲಿಗೆ ಬೇಕಾದ್ರೂ ನಿಮ್ಗೆ ಶಿಫ್ಟ್ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ತಾ ಇದೀವಿ, ಅದು ನಿಮಗ್ ಬಿಟ್ಟಿದ್ದು ಅಂತ ಹೇಳಿ ಇದೀಗ ಕೋರ್ಟ್ ಸೂಚನೆ ಕೊಟ್ಟಿದೆ. ಜೈಲಧಿಕಾರಿಗಳಿಗೆ ಶಿಫ್ಟ್ ಮಾಡುವಂತ ಆಯ್ಕೆ ನೀಡಿದೆ. ಹಾಗಾಗಿ ಜೈಲಧಿಕಾರಿಗಳಿಗೆ ಏನಾದ್ರೂ ಈ ಸೆಲ್ ಸರಿ ಇಲ್ಲ ಅಥವಾ ಇಲ್ಲೇನೋ ಸಮಸ್ಯೆ ಆಗ್ತಾ ಇದೆ ಅಥವಾ ಬೇರೆ ಏನೋ ಕಾರಣ ಇದೆ ಅಂತಂದ್ರೆ ಬೇರೆ ಕಡೆ ಅವರು ಶಿಫ್ಟ್ ಮಾಡಬಹುದು. ಇನ್ನು ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣದಿಂದ ಕೈ ಬಿಡುವಂತೆ ಕೋರಿದ್ದ ನಂದೀಶ್ ಅರ್ಜಿ ಇದೀಗ ವಜಾ ಆಗಿದೆ. ಐದನೇ ಆರೋಪಿ ನಂದೀಶ್ ಅರ್ಜಿ ವಜಾಗೊಳಿಸಿದೆ ಕೋರ್ಟ್. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಆದೇಶ ಕೊಟ್ಟಿದೆ. ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಪ್ರಕರಣದಿಂದ ಕೈ ಬಿಡಬೇಕು ಅಂತ ಹೇಳಿ ನಂದೀಶ್ ಅನ್ನುವಂತ ಒಬ್ಬ ಆರೋಪಿ ಅರ್ಜಿಯನ್ನ ಹಾಕಿರ್ತಾರೆ. ಈ ಅರ್ಜಿ ಇದೀಗ ವಜಾ ಆಗಿದೆ. ಐದನೇ ಆರೋಪಿ ನಂದೀಶ್ ಅರ್ಜಿ ವಜಾಗೊಳಿಸಿದೆ ಕೋರ್ಟ್ ಸದ್ಯಕ್ಕೆ. ಹೌದು, ಇಂತಹ ಹೈ ಪ್ರೊಫೈಲ್ ಕೇಸು ಅಥವಾ ಇಂತಹ ಕೇಸ್ ಇರುವಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೆ ಅವರು ಅರ್ಜಿಯನ್ನ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಎಷ್ಟೇ ಅರ್ಜಿಗಳನ್ನ ಹಾಕಿದ್ರು ಕೂಡ ಅರ್ಜಿ ವಜಾ ಆಗೇ ಆಗುತ್ತೆ, ಇದರಲ್ಲಿ ನೋ ಡೌಟು. ಅದೇನ್ ಅನ್ಕೊಂಡಿದ್ವೋ ಅದೇ ಆಗ್ತಾ ಇದೆ. ಹಾಗಾಗಿ ಇನ್ನೇನು ಮುಂದಿನ ದಿನಗಳಲ್ಲಿ ಬಹುಶಃ ನಟ ದರ್ಶನ್ ಅವ್ರಿಗೆ ಸ್ವಲ್ಪ ರಿಲೀಫ್ ಸಿಗುತ್ತಾ ಅಥವಾ ಏನಾದ್ರೂ ಸುಲಭ ಆಗುತ್ತಾ ಅಥವಾ ಮತ್ತಷ್ಟು ಕಠಿಣ ಕ್ರಮಗಳನ್ನ ಮತ್ತಷ್ಟು ಟಫ್ ರೂಲ್ಸ್ನ ಏನಾದ್ರೂ ತಗೊಂಡ್ಬರ್ತಾರಾ ಅನ್ನುವಂಥದ್ದು ಇಲ್ಲಿ ಕುತೂಹಲ ಇರುವಂಥದ್ದು. ಹಾಗಾಗಿ ಅಕ್ಟೋಬ್ ಅಕ್ಟೋಬರ್ ಮೂವತ್ತೊಂದಕ್ಕೆ ಸದ್ಯಕ್ಕೆ ಇಲ್ಲಿ ತೀರ್ಮಾನ ಆಗುತ್ತೆ ಏನು ಅಂತೇಳಿ. ಸದ್ಯಕ್ಕೆ ಇದೀಗ ತಿಂಗಳಿಗೊಮ್ಮೆ ಅವ್ರಿಗೆ ಬಟ್ಟೆ ಅಥವಾ ಚಾದರು ಏನ್ ಅವಶ್ಯಕತೆ ಇದೆಯೋ ಸಣ್ಣ ಪುಟ್ಟ ವಸ್ತುಗಳನ್ನ ಅವರಿಗೆ ಕೊಟ್ಟು ಬಿಡಿ ಅಂತ ಹೇಳಿ ಕೋರ್ಟ್ ಸೂಚನೆ ಕೊಟ್ಟಿದೆ. ತದನಂತರ ಅವರಿಗೆ ಬೇರೆ ಸೆಲ್ಗೆ ಏನಾದ್ರೂ ಶಿಫ್ಟ್ ಮಾಡುವಂತ ಅಗತ್ಯ ಇದ್ರೆ ಜೈಲಧಿಕಾರಿಗಳು ಇದಕ್ಕೆ ಕ್ರಮವನ್ನ ತೆಗೆದುಕೊಂಡು ನಿಮ್ಮ ಆಯ್ಕೆ ನಿಮಗ್ ಬಿಟ್ಟಿದ್ದು, ನಿಮ್ಮ ಆಪ್ಷನ್, ಬೇಕಾದ್ರೆ ಬೇರೆ ಸೆಲ್ಗೂ ಕೂಡ ನೀವು ದರ್ಶನ್ ಅವರನ್ನ ಶಿಫ್ಟ್ ಮಾಡಬಹುದು ಅಂತ ಈಗಾಗಲೇ ಸೂಚನೆ ಕೊಟ್ಟಿರುವಂತದ್ದು. ಇವತ್ತು ವಿಚಾರಣೆ ಇತ್ತು ಈ ಒಂದು ಕೇಸ್ನಲ್ಲಿ. ಹಾಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಟ ದರ್ಶನ್ ಅವರು ಕೂಡ ಹಾಜರಾಗಿದ್ರು, ಬೇರೆ ಆರೋಪಿಗಳು ಕೂಡ ಹಾಜರಾಗಿದ್ರು.